ಓ ಯಾರಪ್ಪ ಅಂತೇಳಿ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ. ನಾವು ರಾಧಾಗಳು ವೈನಿಯರದೀವ್ರಿ. ಅದು ನಮ್ಗೆ ಲಗ್ನಕ್ಕೆ ಎಲ್ಲ ನಿಮ್ಮನ್ನ ಕರಿಯೋಕೆ ಆಗಲಿಲ್ಲ, ಆ ಲಗ್ನನೂ ತೋರ್ಸಕ್ಕೆ ಆಗ್ಲಿಲ್ಲ ರೀ. ಇದ್ರೊಳಗೆ ಯಾರು ಹೆಂಡ್ತಿರ್ಬೋದು ಈಕಿ ಅಂತ ಯೋಚನೆ ಮಾಡಕತ್ತೀರೇನ? ಇನ್ಯಾರ್ರಿ, ಈ ಟಕಳ ಬಸ್ಸೆ ಅದನ್ನಲ್ಲ. ಹ್ಞೂ, ಈ ತಿರುಪತಿ ತಿರುಪತಿ ಹೆಂಡ್ತಿರಿ. ನನ್ನ ಹೆಸರು ಭಾರತಿ ಅಂತ ಹೇಳಿ. ಹ್ಞೂ, ನಾ ಪೂರ್ತಿ ಬಕ್ಳ ತಲೆ ಅದಾನಲ್ರಿ, ಅವನ ಹೆಂಡ್ತಿ. ನನ್ನ ಹೆಸರು ಆರ್ತಿ ಅಂತ. ಹ್ಞೂ, ಇಷ್ಟು ಕಪ್ಪರ್ ಗೊಂಬೆಗಿರವ ಹೋಗಿ ಹೋಗಿ ಇಂಥ ಲಗ್ನ ಆಗಿರ ಅಂತೇಳಿ ನೀವು ಅನ್ಕೊಂತಿರ್ಬೇಕ್ರಿ. ಏನು ಮಾಡೋಣ್ರಿ, ನಮ್ಮಪ್ಪಗಳು ಅದಾರಲ್ಲ, ಹಾಂ, ಹೋಗಿ ಹೋಗಿ ಇವ್ರ ಆಸ್ತಿ ಅಂತಸ್ತು ನೋಡಿ ಪಿಸಿ ಪಿಸಿ ಲಗ್ನ ಮಾಡಿಕೊಟ್ರು. ನಮಗಂಕರು ಮುನ್ನ ಇಷ್ಟ ಇಲ್ಲ ಈ ಲಗ್ನ. ಏನು ಮಾಡೋಕ್ಕಾಗತ್ರಿ, ಲಗ್ನ ಮಾಡಿಕೊಟ್ಟು ಬಿಟ್ಟಾರ. ಮುಂದೆ ಏನಾಕತ್ತೆ ಅಂತೇಳಿ ನೀವು ನೋಡ್ಕೊತ ಹೋಗ್ತಿರಲ್ಲ. ಹ್ಞೂ, ಇವ್ರನ್ನ ನಾಷ್ಟಕ್ಕೆ ಕರಿಬೇಕು. ಇವ್ರಂದ್ರೆ ನಮಗಿಷ್ಟ ಇಲ್ಲ, ಏನು ಮಾಡೋಕ್ಕಾಗಂಗಿಲ್ಲ, ಹಣೆ ಬರ. ಏ ಎದಕ್ಕೆ ಚಿಂತೆ ಮಾಡ್ತೀಯ ಅಕ್ಕ? ಚಿಂತೆ ಮಾಡಕ್ಕೆ ಹೋಗ್ಬೇಡ. ಹಾಂ, ಇಷ್ಟು ಶ್ರೀಮಂತಿಕೆ ಐತಿ, ಎಂಜಾಯ್ ಮಾಡೋಣಂತ ನೀ ಯಾಕೆ ತಲೆ ಕೆಡಿಸ್ಕೊತಿ? ರೊಕ್ಕ ರೂಪಾಯಿ ಆಸ್ತಿ ಕುಡಿದು ಜೀವನ ಮಾಡೋಕ್ಕಾಗತ್ತನ? ಇದ್ರ ಮಕ ನೋಡಿದ್ರೆ ಯವ್ವಾ ಅಂತ ಅನಿಸ್ತತಿ. ಹ್ಞೂ, ಇವ್ರು ನಮ್ಮ ಗಂಡ್ರ ಅಂತೇಳಿ ಒಂಥರ ಅನಿಸ್ತತಿ. ಏನು ಮಾಡೋದು, ಕರ್ಮ ಕಾಂಡ.
ತಲೆ ಕೆಡಿಸ್ಕೋಬೇಡ, ನಾಷ್ಟಕ್ಕೆ ಕರಿ.
ನಾಷ್ಟ ತಯಾರಾಗೈತಿ, ನಾಷ್ಟಕ್ಕೆ ಬರ್ರಿ. ರಾಧಕ್ಕನ ಕರಿಬೇಕಿಲ್ಲವಾ? ಈ ಮನಿ ಹೆಣ್ಣು ಮಗಳದಾಳ ಯಾವಾಕಿ, ಈ ಮನಿ ಮಹಾಲಕ್ಷ್ಮಿ.
ಹ್ಮ್ ಹೌದು, ಇಲ್ಲಿ ನಮ್ಮ ತಂಗಿ ಏನ್ ಹೇಳ್ತಾಳ ಅದ ನಡಿಬೇಕು. ಆಕಿ ಇಷ್ಟನ ನಮ್ಮ ಇಷ್ಟ.
ಅಯ್ಯೇ, ಯಾಕೆ ಬೇಕು ದೇವ ದೇವರಿಗೆ. ಹ್ಞೂ, ಎಷ್ಟು ದಿನ ನಡೀತೈತೆ ನೋಡೋಣ ಬಾ. ಅದೇನು ತುಸ ಯಾರ ಬಂದಿಲ್ಲಪ್ಪ, ಬಟ್ಟಿ ಬಡಿ ಜಗ್ಗು ಬಂದಾವು. ಹಾಂ, ಒಂದು ಕಾಲ್ಯಾಗ ಹಾಕಿ ನೋಡು. ಹ್ಞೂ, ಯಾರು ಕೊಟ್ಟಾರ ಏನು ಎತ್ತಾವ ಏನೇನು ಬಂದಿದ್ದು ಎಲ್ಲ ಏನು ನನಗೆ ಗೊತ್ತಿಲ್ಲಪ್ಪ. ಒಂದು ಕೋಣೆ ಹಾಕಿ ನೋಡು.
ಆಮೇಲೆ ನೋಡೋಣಂತ, ಮೊದ್ಲೇಕೆ ಎಲ್ಲರೂ ನಾಷ್ಟ ಮಾಡೋಣ ಬರ್ರಿ. ನನಗಂಕರು ಸಿಕ್ಕಾಪಟ್ಟೆ ಹಸಿವು ಆಗೈತಿ.
ಬಾರವಾ ಮಾರಾಣಿ, ನೋಡಿಲ್ಲ ಇವತ್ತ ನಿಮ್ಮ ಇನಿಗಳು ನಿನಗಂತೆ ನಾಷ್ಟ ತಯಾರು ಮಾಡ್ಯಾರ.
ಓ ಹೌದ್ರಿ, ಏನು ನಾಷ್ಟ ಮಾಡಿರಿ ವೇಣಿ? ಪಡ್ಡು ಚಟ್ನಿ ಮಾಡೀವಿ. ಓ ಪಡ್ಡು ಚಟ್ನಿನಾ? ನಂಗೆ ಇಷ್ಟ ಆಗಂಗಿಲ್ಲ. ನಂಗೆ ಪಡ್ಡು ಚಟ್ನಿ ಅಂದ್ರೆ ಆಯ ಬರಂಗಿಲ್ಲ.
ಅಯ್ಯೋ, ಪಡ್ಡು ಚಟ್ನಿ ಅಂದು ತಿಂದೇ ಇಲ್ಲ ಆಕಿ. ಆಕಿ ವಾಟಿ ಗ್ಯಾಸ್ ಹುಡ್ತತಿ ಪಡ್ಡು ತಿಂದ್ರು.
ನಮ್ಮ ತಂಗಿಗೆ ಪಡು ಚಟ್ನಿ ಇಷ್ಟ ಇಲ್ಲಂತ ಆಕಿಗೆ ಅಂತೇಳಿ ಬೇರೆ ಏನಾರ ಮಾಡ್ರಿ.
ಅಲ್ಲ, ಈಗ ಮಾಡೈತಿ ಮತ್ತು ಇವ್ರಿಗೆ ಅಂತೇಳಿ ಸಪ್ರೇಟಾಗಿ ಮಾಡ್ಬೇಕನ್ನ? ಏನಾಗಂಗಿಲ್ಲ, ಒಂದಿನ ಅಡ್ಜಸ್ಟ್ ಮಾಡ್ಕೊಂಡು ತಿಂದ್ರಿ.
ಏನು ನಮ್ಮ ತಂಗಿಗಂತೀಯ? ಹಾ, ನಮ್ಮ ತಂಗಿ ಇಷ್ಟಪಟ್ಟಿದ್ದು ಮಾಡ್ಕೊಡ್ಬೇಕಾದಿದ್ದು ನಿಮ್ಮ ಕರ್ತವ್ಯ. ನೀವು ನಾವು ತಂದ ನಾಯಿಗಳು, ನಾವು ಹೇಳ್ದಂಗೆ ಕೇಳ್ಬೇಕು. ನಮ್ಮ ತಂಗಿಗೆ ಏನು ಇಷ್ಟನೋ ಅದನ್ನ ನೀವು ಮಾಡ್ಕೊಡ್ಬೇಕು, ಅದು ನಿಮ್ಮ ಕರ್ತವ್ಯ.
ನೋಡ್ರವ, ಸಿಟ್ಟು ತಿಳ್ಕೊಳಕ್ ಹೋಗ್ಬೇಡ್ರಿ. ಈ ಮನಿ ಮಹಾಲಕ್ಷ್ಮಿ ಇದ್ದಂಗೆ ಆಕಿ. ಹಾಂ, ಅವ್ರ ಅಣ್ಣಗಳು ಆಕಿ ಮ್ಯಾಗ ಜೀವನ ಇಟ್ಕೊಂಡಾರ. ಒಂದು ಸ್ವಲ್ಪ ಆಕಿಗೆ ಏನು ಬೇಕು ಬ್ಯಾಡ ಅಂತೇಳಿ ಒಂದಿಟ್ಟು ಕೇಳಿ ತಿಳ್ಕೊರಿ ಅವ. ಹಾಂ, ಮತ್ತೆ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ ತಂಗ್ಯವುಗಳು. ಹೋರ್ ಹೋರ್ ಮಾಡಿ ಹೋರ್. ಹ್ಞೂ, ಆಕಿಗೆ ಇದು ಬೇ ಪಲಾವ್ ಅಂದ್ರೆ ಭಾಳ ಇಷ್ಟ, ಪಲಾವ್ ಮಾಡಿಬಿಡು. ಹ್ಞೂ, ಭಾಳ ಕಷ್ಟ ತರಕಾರಿ ಹಾಕಿ ಮಾಡು. ಹ್ಞೂ, ಈಕೇನು ದೊಡ್ಡ ಮಹಾರಾಜನ ಮೊಮ್ಮಗಳು ಗಂಡನ ಬಿಟ್ಟು ಬಂದು ಇಲ್ಲಿ ಕುಂತಾಳ. ಈಗೀಗೆ ನಾವು ಹೇಳ್ದಂಗೆ ಕೇಳ್ಬೇಕಂತ, ಈಕೆ ಹೇಳ್ದಂಗೆ ನಾವು ಕೇಳ್ಬೇಕಂತ, ಈಕೆ ಏನು ಬೇಕು ಅದನ್ನು ಮಾಡ್ಕೊಡ್ಬೇಕಂತ. ಎಂತ ನೋಡಕ್ಕ.
ನಡಿಯ, ಹೋಗಿ ಮಾಡೋಣ. ಏನು ನಮ್ಮ ಏನು ಕೈ ಸರಿದಕ್ಕ ನಡಿ.
ಹಿಂಗ ಭಾಳ ಹಾರ್ಯಾಡನ್, ಎಲ್ಲಿ ಬಾಲ ಕತ್ತರಿಸ್ಬೇಕನ್ನೋದು ನನಗೆ ಗೊತ್ತೈತಿ. ತೀರಾ ದಿಮಾಕದ್ದು ಅದಾವ ಇವು. ಹ್ಞೂ ಗಂಡನ ಬಿಟ್ಟು ಬಂದು ಕುಂತಾಳ. ಹಾಂ, ಏನು ಈಕಿದು ಎಲ್ಲಾನು ಆಕಿನ ಕೇಳೇ ಮಾಡ್ತಾರೆ. ಏನು ಕಕ್ಕಕ್ಕೆ ಹೋಗ್ಬೇಕಾದ್ರೆ ಆಕಿನ ಕೇಳಿ ಹೊಕ್ಕಾರೇನು ಇಬ್ರು ಅಣ್ಣ ತಮ್ಮಗಳು? ಏನ್ರ ತಂಗಿಯಾರ ಮಕ ಮಕ ನೋಡ್ಕೊಂತ ನಿಂತ್ರಿ ಅಲ್ಲ, ಹೋರಿ ಹೋರಿ ಲಘು ಮಾಡಿ ಹೋರಿ. ನಮ್ಮ ಆಕಿ ಹಸು ಭಾಳ ತಡ್ಕೊಳಂಗಿಲ್ಲ, ಲಘುನ ಹೋರಿ. ಈಕಿದ ಬೇಕಿದು ಗಂಟೆ ಅಲ್ಲಾಡ್ಸ್ಕೊಂತ ಬಂದ ಬಿಡ್ತಾಳ. ಐತಿ ಬಾ, ಮಾಡ್ತೀನಿ. ಹೊಸ ಬೀಸಿ ಸುಮ್ಮನೆ ಬಿಟ್ಟೀನಿ ನಿಮ್ಮನ್ನ.
ಶರಣ್ರಿ ಎಲ್ಲರಿಗೂ, ಹೆಂಗದ್ರಿ? ಆರಾಮದಿರಿಲ್ಲ? ನಾನು ಆರಾಮಾಗಿದ್ದೀನ್ರಿ. ಹ್ಮ್ ಒಂದಿಸ್ ಮಂದಿ ಕಾಮೆಂಟ್ನಾಗ ಅನ್ನಕತ್ತೀರಿ, ಈ ಹನಿಮಿ ಪಾತ್ರ ತೆಗೀರಿ, ಈಕಿದು ಧ್ವನಿ ಬರೋಬ್ಬರಿ ಇಲ್ಲ, ನಮಗ ಕೇಳಕ್ ಆಗಂಗಿಲ್ಲ ಅಂತೇಳಿ ಬಾ ಮಂದಿ ಅನ್ನಕತ್ತೀರಿ. ನೋಡ್ರಿ, ನನ್ ಧ್ವನಿ ಇರೋದ ಹಂಗತಿ ಐತಿ. ಈಗ ಕೆಲವೊಬ್ರು ಧ್ವನಿ ಕರ್ಕಶವಾಗಿರ್ತತಿ. ಹಾ, ಹಂಗಂತೇಳಿ ಅವ್ರನ್ನೇನು ಹಾವಾಗಿ ತಳಕಾಗತ್ತನ್ರಿ? ಒಂದಿಷ್ಟ್ ಮಂದಿ ನನ್ನ ಇಷ್ಟಾನು ಭಾಳ ಪಡ್ತೀರಿ ನೀವು. ನಾ ಇಲ್ಲ ಅನ್ನಂಗಿಲ್ಲ. ಕೆಲವೊಂದಿಷ್ಟು ಮಂದಿಗೆ ನಾನು ಕಂಡ್ರ ಆಗಂಗಿಲ್ಲ, ಆಗಂಗಿಲ್ಲ ಅಂದ್ರ ನನ್ನ ಧ್ವನಿ ಕಂಡ್ರ ಆಗಂಗಿಲ್ಲ. ಅದಕ್ಕೆ ನಾ ಏನಂತೀನಂದ್ರ, ನಿಮಗ ನನ್ನ ಧ್ವನಿ ಕಂಡ್ರ ಆಗಂಗಿಲ್ಲ ಅಂದ್ರ ಇದು ನಂದು ಸ್ಟೋರಿ ಇರ್ತತಿಲ್ರಿ, ಅದ ನನ್ನ ಮನಿತನ ಸ್ಟೋರಿನ ಸ್ಕಿಪ್ ಮಾಡಿ ನೋಡ್ರಿ. ನಾನು ಇಷ್ಟಪಡೋರು ನೋಡ್ರಿ. ಹ್ಮ್ ಬರಿ ಬರಿ, ಈಗ ಮಜಕಟ ಐತಿ. ಇದ್ರ ಬಕ್ಮ ಹೊರಿಲಿ, ಇದೇನು ಮುಂಚೆ ಮುಂಜಾನೆ ಹಾ ಹೊಸ ಕೊಡ ತಗೊಂಡು ತಲೆ ಮ್ಯಾಗ ಇಟ್ಕೊಂಡು ಎಲ್ಲಿ ಹೊಂಟತಿ ಏನಂತೀನ. ಈಗ ಹೋಗುದ ಆ ಗುಡ್ಡ ಹತ್ತಿ ಹೋಗು ಹೊತ್ತಿಗೆ ಹೊತ್ತ ಬಾಳ ಆಕತಿ. ಹಾ, ಇನ್ನು ನಸುಕೈತಿ, ಬಡ ಬಡ ಹೋಗ್ಬಿಡ್ತೀನಿ. ಇನ್ನ ಹಡಿಬಿಟ್ಟು ಯಾರು ಎಲ್ಲಿ ಹೊಂಟಿ ಗಂಗವ್ವ, ಎಲ್ಲಿ ಹೊಂಟಿ ಗಂಗವ್ವ ಅಂತ ಬರೀ ಅದನ್ನ ಕೇಳ್ತಾರ. ಬೇಡ, ಅದಕ್ಕೆ ನಿಸಿನಾಗ ಎದ್ದು ಹೊಂಟು ಬಿಟ್ಟಿನಿ. ಹ್ಮ್ ಮಂದಿ ಕಣಿ ಕಾಣೋದ ಬೇಡ. ಎತ್ತಿ ಅಯ್ಯಯ್ಯೋ ದೇವ್ರ, ಆ ಇದ್ರ ಕಣ್ಣಿಗೆ ಬೀಳಾರ್ದಂಗ ಹೋಗ್ಬೇಕಂದ್ರ ಮತ್ತ ಎತ್ತಿ ಅಂತ ಬಂದ ಬಿಟ್ಲಿ ಇವಳು ಕಿಸಬಾಯಿ. ಹ್ಮ್ ಏನು ಅಲ್ಲ, ಇನ್ನು ಇಟ್ಟು ನಸುಕೈತಿ, ಸುಮ್ಮ ಸುಮ್ಮ ಬೀಳಕೈತಿ. ಇಟ್ಲು ಎಲ್ಲಿ ಹೊಂಟೆ ನೀನು? ಅಲ್ಲ ಇಟ್ಲು ಅದು ಹೊಸ ಕೊಡ ತಲೆ ಮ್ಯಾಗ ಇಟ್ಕೊಂಡು ಎಲ್ಲಿ ಹೊಂಟೈತಿ? ಅಯ್ಯೋ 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 ಅಯ್ಯೋ, ನೀನು ಬಾಯಾಗಟ್ಟ ಕಸ ಹಾಕ್ಲಿ. ಎಲ್ಲರ ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗು ಮುಂದಾಗ ಆ ಎಲ್ಲಿ ಹೊಂಟಿ ಅಂತ ಅಡಬಾಯಿ ಹಾಕೇ ಬಿಟ್ಟೆ ಹಾಕೇ ಬಿಟ್ಟೆ. ಯಾರು ಕೇಳಂದಿದ್ರು ನೀನು? ಏನೋ ಒಂದು ಒಳ್ಳೆ ಕೆಲ್ಸಕ್ಕೆ ಹೊಂಟಿದ್ಯಾ, ಹಾ ಅಡಬಾಯಿ ಹಾಕಿ ಬಿಟ್ಟೆ. ಆಗು ಕೆಲಸ ಆಗಂಗಿಲ್ಲ, ಅಡಬಾಯಿ ಹಾಕಿ ಬಿಟ್ಲು. ಒಂದ್ ಐದು ನಿಮಿಷ ಕುಂತ ಹೋಗ್ತೀನಿ. ಅಯ್ಯೋ ಹಂಗ್ಯಾಕ ಹಡ್ರಗ್ ಬರ್ರಗ್ ಅಂತೀವ ಏನ ಮತ್ತ ನೆಚಿನಾಗ ಎದ್ದು ಹೊಂಟಿದ್ದಿ, ಎಲ್ಲಿ ಹೊಂಟಾಳ ಏನೋ ಅಂತ ಕೇನ್ಯ. ಮತ್ತ ನಿನಗ ಮತ್ತ ಜಿಗುಪ್ಸೆ ಒಂದಿ ಜೀವನದಾಗ ಜಿಗುಪ್ಸೆ ಒಂದಿ ಎಲ್ಲಿ ಮನಿ ಬಿಟ್ಟು ಹೊಂಟೆ ಏನೋ ಅಂತೇಳಿ ಅನ್ಕೊಂಡೆ ಎತ್ತಿ, ಅದಕ್ಕೆ ಕೇಳಿದೆ. ಅಯ್ಯೋ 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 ಆ ನನ್ನ ಮನಿ ಬಿಟ್ಟು ನಾ ಎಲ್ಲಿ ಹೋಗಕ್ ಹೋಗ್ಲಿಲ್ಲ ನಡಿಬಿ? ಆ ನನ್ನ ಮನಿ ಬಿಟ್ಟು ನಾ ಯಾಕೆ ದೇಸಾವರಿ ಹೋಗ್ಲಿಲ್ಲ?
ಇಟ್ಟೆಲ್ಲ ವೈಭೋಗ ಬಿಟ್ಟು ದೇಸಾವರಿ ಹೋಗಾಕ ನಾನೇನು ಹುಚ್ಚಿಡ್ದತ್ತಲ್ಲೇ? ಒಂದ್ ಒಳ್ಳೆ ಕೆಲ್ಸಕ್ಕೆ ಹೋಗ್ತೀನಿ. ಹ್ಮ್ ಹ್ಮ್ ನಾ ಬರೋ ಮಟ ಮನಿ ಕಡೆ ಹುಷಾರು ನೋಡು. ಮನಿ ಒಂದಿಟ್ಟು ಹೋಗದ ಹಾಕು. ಹ್ಮ್ ಮತ್ ನಿಮ್ಮ ಮನ್ಯಾಗ ಹೋಗಿ ಕುಂತ ಬಿಡ, ಬಿಡಾಕ ಹೋಗ್ಬಿಡ ಬಾಯಿ ಕಿಸ್ಕೊಂಡು. ಒಂದಿಟ್ಟು ಮನಿ ಕಡೆ ಹುಷಾರು. ಈಗ ಕಳ್ಳರು ಕಾಕ್ರ ಬಾಳ ಆಗ್ಯಾರ. ಹ್ಮ್ ಆಟ ಐತಿ.
ನಮ್ಮ ಮುಂಜೆ ಮುಂಜಾನೆ ಹೊಸ ಕೊಡ ತಗೊಂಡ್ ಎಲ್ಲಿ ಹೊಂಟಾಳೇನ ಯವ್ವ? ಮುಂಜಾನೆ ನೋಡಿ ಎಲ್ಲಿ ಹೊಂಟಿವಿ?
ಅಯ್ಯೋ ಶಿವನ, ನಿನ್ನ ಬಾಯ ಕಸ ಹಾಕ್ಲಿ. ನೀನು ಅಡಬಾಯಿ ಹಾಕಿ ಬಿಟ್ಟೆ.
ಏ ಅಲ್ ಬಿ, ನಾ ಕೇಳುವಂತ ಕೇಳಿದೆ ಅಲ್ಲ, ಎಲ್ಲಿ ಹೊಂಟಿ ಅಂತ.
ಅದು ಅದ ಆ ಗಿಡ ತರ ಕೊಂಟೀನಿ ಅಜ್ಜಾರ ಹತ್ರ. ಹ್ಞೂ, ಯಾರ ಮುಂದೆ ಹೇಳಬೇಡಲ್ಲೋ. ಹ್ಞೂ, ನಿನ್ನ ಹೆಂಡತಿ ಮುಂದೆ ಅನ್ನಕ್ಕೆ ಹೋಗಬೇಡ, ಎಲ್ಲ ನಿನ್ನ ಒಳ್ಳೇದಕ್ಕ. ಹ್ಞೂ, ನಾ ಹೇಳೋದಷ್ಟು ಕೇಳು, ಬಾಯ ಮುಚ್ಕೊಂಡು ಸುಮ್ಮನೆ ಇರು ಒಂದಿಟ್ಟು.
<laughs> ಮುಗೀತು ತಗೋ. ನಮ್ಮ ಹಣಿಮಿ ಮಾತ್ರ ಈಕಿ ತಲೆ ಹುಳ ಬಿಟ್ಟಾಳ. ನಮ್ಮವ್ವ ಇವತ್ತ ವಾಲಗ ಊದೇ ಮನಿ ಬರ್ತಾಳ. <laughs> ಹೋಗ್ ಹೋಗ್, ಗುಡ್ಡ ಹತ್ತಿ ಹೋಗ್ ಐತಿ.
ಹ್ಞೂ, ಮನೆ ಕಡೆ ಒಂದಿಟ್ಟು ಹೋಗಾತಿ. ಹಾಂ,
ಅಲ್ವಿ ಅವ್ವ, ಅದೆಲ್ಲ ಎದಕ್ ಬೇಕ? ಹಾ ಸುಮ್ಮನೆ ಇರ್ಬಿ, ಅದೆಲ್ಲ ಸುಳ್ಳು. ಅದೆಲ್ಲ ಎದಕ್ ಬೇಕು ಬಿ ನಮಗ? ವಯಸ್ಸಾಗೈತಿ, ಅಟ್ಟು ಗುಡ್ಡ ಹತ್ತಿ ಆ ಏ ನಡು ಹೋಗ್ಬೇಕಾದ್ರೆ ದಾರ್ಯಾಗ ಏನಾರ ಆತಂದ್ರ ಹೆಂಗ್ ಬಿ ಅವ್ವ? ಅದೆಲ್ಲ ಎದಕ್ ಬೇಕು ಬಿ ಅವ್ವ ನಿನಗ?
ನಿನಗೇನು ಗೊತ್ತೈತಿ? ದುಡ್ಡಿದ್ರ ದುನಿಯಾ, ಇಲ್ಲ ಅಂದ್ರ ಯಾವ ಒಂದು ಕಾಗುನು ಕಾನು ಕಾಗಿ ಮೋಸ ನೋಡಂಗಿಲ್ಲ, ಗೂನು ಗೂಗಿ ಮೋಸ ನೋಡಂಗಿಲ್ಲ, ಸುಮ್ಮಿಲ್ಲ. <laughs> ನೋಡ್ರಿ ಈಗ ನಾ ಮತ್ತೆ ಎಲ್ಲಿಗೆ ಹೊಂಟ ಗೊತ್ತನ? ನೀನು ಬಿಟ್ಟಿದ್ನಲ್ಲ ಬಾಂಬ್, ಹ್ಮ್ ಅಲ್ಲಿಗೆ ಹೊಂಟಾಳ್ರಿ. <laughs> ಇವತ್ತು ವಾಲ್ಗೈತ್ ನೋಡು.
ಆತಾತ್ ಹೋಗ್ಬಾರ.
ಅಯ್ಯೋ ನಿನ್ನ ಬಾಯ ಕಸ ಹಾಕ್ಲಿ. ಆ ಮುಂಜಾನೆ ಹೊತ್ತು ತೆಂಬಿಗೆ ತಗೊಂಡು ಹೋಗು ಮುಂದಾಗ ಇವತ್ತು ಎತ್ಕೊಂಡು ಹೋಗ್ತಾರಲ್ಲ, ಜಳಕ ಮಾಡು ಮುಂದಾಗ ಒಟ್ಟು ಇವತ್ತು ಹಚ್ತಾರ. ಆ ಎದ್ದು ಕುಳಿನ ಇವತ್ತು ಹಚ್ಚುದು, ಕುಂತ್ರು ಇವತ್ತು ಹೆಚ್ಚುದು, ಆ ಹಿಂಗತಿ ಇವತ್ತು ಹಚ್ಕೊಂಡ್ ಹಚ್ಕೊಂಡ್ ಇವತ್ತು ಸೌದು ಬಿಡ್ತತ್ಲ. ಎಟ್ಟಿ ಇವತ್ತಿ ಉಂಡಿ ಹಾ ಮಾಡ್ತಿ.
ಅಲ್ಲಿ ಬಿ ಅವ್ವ, ಆ ಬರೀ ಐದು ರೂಪಾಯಿ ಕೊಂದು ಇವತ್ತಿ ಉಂಡಿ. ಆ ಯಾವಾಗ್ಲೂ ಹನಿ ಮ್ಯಾಗ ಇವತ್ತಿ ಇರ್ಬೇಕಂತಾರ, ಅದು ನನಗ ಮೊದ್ಲಿನಿಂದನೂ ರೂಢ ಐತಿ. ಅದು ಶಿವ ಮಂದಿರದಾಗ ಬರೀ ಐದು ರೂಪಾಯಿ ಬಿ ಇವತ್ತಿ ಉಂಡಿಗೆ. ಆ ನೀ ಏನ್ ಬಿ ಐದು ರೂಪಾಯಿಗೂ ಲೆಕ್ಕಾಚಾರ ಹಾಕಿಲ್ಲ.
ರೂಪಾಯಿಕ್ ರೂಪಾಯಿಕ್ ಲೆಕ್ಕ ಹಾಕಿ ಜೀವನ ಮಾಡ್ಬೇಕು. ಯವ್ವ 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 ಒಳ್ಳೆ ಯವ್ವ ಲೋ, ನೀ ಬಾಯ ಮಾಡ್ಕೊಂಡು ತಿನ್ನೋ ಅಲ್ಲೇ ಅಲ್ಲಲೋ. ನಿನ್ನ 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 ಬಾಯ ಕಸ ಹಾಕ್ಲಿ. ಅಲ್ಲ, ನಿಮ್ಮ ಮಾವ ಲಗ್ಗಂದಾಗ ಚಲೋ ಬೂಟ್ ಕೊಡ್ಸ್ಯಾನ, ಆ ಬೂಟ್ ಹಾಕೊಂಡು ಆ ತೆಂಗಿ ತಗೊಂಡ್ ಹೋಗ್ಯಾ? ನಿನಗೇನಾರ ಕಬರ್ಗಿ ಬರ ಐತೆನ? ಕಬರ್ಗೇಡಿ ಎಂತ ಚಲೋ ಚಪ್ಪಲ್ ಹಾಕೊಂಡು ಆ ತೆಂಗಿ ತಗೊಂಡ್ ಹೋಗ್ತಾರ ಅಲ್ಲ?
ಏಯ್, ಇವನೇನ್ ಚಪ್ಪಲ್ ಇಟ್ಟು ಪೂಜೆ ಮಾಡ್ದಾನೆ? ಇವು ನನಗ ದಿನ ಹಾಕೊಂಡ್ ಅಡ್ಡಾಡಕ ಬರೋಬ್ಬರಿ ಆಗಂಗಿಲ್ಲ. ಅದಕ್ಕ ಸುಮ್ಮನೆ ಇದಕ್ಕರ ಬಳಸಿದ್ರ ಆತಂತೇಳಿ ಹಾಕೊಂಡ್ ಅಡ್ಡಾಡಕತ್ತೀನಿ. ಹೋಬೆ, ಅವನೇನ್ ಇಟ್ಟು ಪೂಜೆ ಮಾಡೋಂಗೈತಿ ನನ್ನ ನಡಿ.
ಅಯ್ಯೋ, ನೀ ಹಾಕೊಲಿಕ್ಕಂದ್ರೆ ಏನಾತು? ಆ ನಾನ್ ನಿನಗ ಕೂಸುಟ್ಟುತ್ತಿಲ್ಲ. ಹ್ಮ್, ಅವನು ದೊಡ್ಡ ಹಾಕನಿಲ್ಲ ನಿನ್ನ ಮಗ. ಆ ಅವಕ್ಕೆ ಬರಂಗಿಲ್ಲ. ಈಗ ಅವನ ಒಗಾತ್ಯಾಗ ಒಂದು ಹಾಳ್ಯಾಗ ಸುತ್ತಿ ಆ ಒಂದು ಪ್ಯಾಸ್ಲಿಕಾಯಿ ಹಾಕಿ ಆ ತೆಗೆದಿಟ್ರ ಹಾಕತಿಲ್ಲ ಹಾಕತಿಲ್ಲ. ತಗದ ಬಾಯ್ ತೆಗೆದಂಗೈತಲ್ಲ, ಬಾಯ್ ಮುಚ್ಚು. ಬಾಯಾಗ ನಾನು ಹೋಗಿ ಹೊಳೆ ಬಂದಾವು. ಲೇ, ನನ್ನ ಮಗಗಂಕರು ಬುದ್ಧಿಲ್ಲ. ಹಾ ನೋಡಿಲ್ಲ ಅವನ ಕಾಲಾಗಿನ ಬೂಟು ಅವ್ನ್ ತೆಗೆದು ನೋಡಿಲ್ಲ, ಸ್ವಚ್ಛ ಒರೆಸಿ ಒಂದು ಪ್ಯಾಸ್ಲಿಕಾಯಿ ಹಾಕಿ ತೆಗೆದಿಡು. ಹಾ ಬಾಳೆ ಮಾಡೋರ್ ನೀನ್ ನೋಡ್ ಕಲ್ಕೋಬೇಕ ಯವ್ವ. ಇಂಥ ಅತ್ತಿ ದೇಶದಾಗ ಹುಡುಕೊಂತ ಹೋದ್ರು ಸಿಗಂಗಿಲ್ಲ ನೋಡ್ರಿ, ಎಂತದೈತಿ ಇದು, ಮಾಸ್ಟರ್ ಪೀಸ್ ಇದು.